ವ್ಯಕ್ತಿಗಳಿಗೆ ಇನ್ನೇನು ಮಾಡೋಕ್ಕೆ ಕೆಲಸ ಇರಲ್ಲ, blackmail ಮಾಡೋ ವ್ಯಕ್ತಿಗಳಿರ್ತಾರೆ ಈ ಜಿಲ್ಲೆಯಲ್ಲಿ. ಇವೇನಾಗಿದೆ ಅಂದರೆ, ಮಾಧ್ಯಮ ಮಿತ್ರರಿಗೂ ಹೇಳ್ತೀನಿ, ಯಾರ್ಯಾರಿಗೆ ಎಷ್ಟೆಷ್ಟು ವೇಟೇಜ್ ಕೊಡಬೇಕು ಕೊಡಿ, ಒಳ್ಳೇದಕ್ಕೆ ಕೊಡಿ. ಯಾರು ಒಳ್ಳೆಯವರು ಕೆಟ್ಟವರು ಅನ್ನೋದು ಪತ್ತೆ ಹಚ್ಚಿ. ಅದು ನಿಮಗೆ ಬಿಡ್ತೀನಿ, ನಾನು ಯಾರಿಗೂ ನಾನು ಇದು ಮಾಡಲ್ಲ. ಏನು ಅಂದರೆ ನಾನೇನು ಹೇಳಿದ್ದೀನಿ, ಯಾವುದೇ ಇದ್ದರೆ ನನ್ನ ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನಾನು ಯಾವ್ದಾರು ಸರ್ಕಾರಕ್ಕೆ ಅನ್ಯಾಯ ಮಾಡಿರುವಂಥದ್ದನ್ನ ಯಾರ್ಯಾರು ಜಿಲ್ಲೆಯಲ್ಲಿ ದೌರ್ಜನ್ಯ ಮಾಡಿರೋದು, ಬಡವ್ರಿಗೆ ಅನ್ಯಾಯ ಮಾಡಿದರೆ ಯಾವ ಥರ ಬೇಕಾದ್ರೂ ತನಿಖೆ ನಡೆಸ್ಕೊಳ್ಳೋದು. ಕೆಲವು blackmail ಮಾಡೋಕ್ಕೆ ಹೋಗ್ತಾರೆ, ಕೆಲವು ರಾಜಕಾರಣಿಗಳು blackmailಗೆ ಅವರೇ ಕೆಲವರು ಇಲ್ಲಿ ಈ ಜಿಲ್ಲೆಯಲ್ಲಿ ಈ blackmail ಜೊತೆ ಅಡ್ಜಸ್ಟ್ಮೆಂಟ್ಗೆ ನಾನು ಅಡ್ಜಸ್ಟ್ಮೆಂಟಿಗೆ ನನ್ನ ಜೀವನದಲ್ಲೇ ಹೋಗಲ್ಲ. ನನ್ನ ಜೀವನದಲ್ಲೇ ಯಾವುದೇ blackmail ರಾಜಕಾರಣಿಗಳು ಮಾಡೋಕ್ಕೂ ನಾನು ಹೋಗಲ್ಲ. ನನಗೆ ಈ ರಾಜ್ಯದಲ್ಲಿ ನನ್ನ ಕೈಲಿ ಆದಷ್ಟು ನನ್ನ ಕೈಲಾದ ಸೇವೆ ಮಾಡಿದ್ದೀನಿ. ಕೆಲವ್ರು ಹೇಳ್ತಾರಪ್ಪ, ಪ್ರಜ್ವಲ್ ಏನೂ ಮಾಡೇ ಇಲ್ಲ, ದಾಖಲೆ ಬಿಡುಗಡೆ ಮಾಡ್ತೀನಿ, ಪ್ರಜ್ವಲ್ ಏನು ಮಾಡ್ಯಾನೆ ಅಂತ. ನಾಲ್ಕು ವರ್ಷ ಅವನಿಗೆ ಯಾವ ರೀತಿ ನೋವು ಕೊಟ್ಟರು, ಯಾರ್ಯಾರು ದುಡ್ಡು ಕೊಟ್ಟು ಏನೇನು ಹಿಂದ್ಗಡೆ ಆ ಮನುಷ್ಯಂಗೆ ಇನ್ನೂ ಹುಡುಗ ಎಷ್ಟು ನೋವು ಕೊಟ್ಟು ಎಷ್ಟು blackmail ಮಾಡಿದ್ದಾರೆ. ಈ blackmailಗೆಲ್ಲ ಹೆದರ್ಕೋತೀನೇನ್ರಿ? ಇವಕ್ಕೆಲ್ಲ ಉತ್ತರ ಕೊಡೋಕೋರು ನಾನು ಕೊಳ್ಳೆದ್ದು ಹೋಗ್ತೀನಿ. ಕೆಲವು ಕಾಂಗ್ರೆಸ್ ಐದು ವರ್ಷ ಅಧಿಕಾರ ಇತ್ತಪ್ಪ,
ಪ್ರಜ್ವಲ್ ರೇವಣ್ಣಗೂ blackmail ಮಾಡಿದ್ದಾರೆ.
ಎಲ್ಲರಿಗೂ ಪ್ರಜ್ವಲ್ ರೇವಣ್ಣಲ್ಲಿ ನನಗೆ ನನಗೆ blackmail ಮಾಡೋಕ್ಕೆ ಬಂದರು. ನಾನು ನಾನಿಂಥವೆಲ್ಲ ಹತ್ರಕ್ಕೆ ಸೇರಿಸಲ್ಲ, ನನಗೆ ಗೊತ್ತಿದೆ. ಕಾಲ ಬಂದಾಗ ಬೇಕಾದ್ರೆ ಎಲ್ಲ ವಿವರವಾಗಿ ಹೇಳ್ಬೇಕಾಗ್ತದೆ ಈ ಜಿಲ್ಲೆಯಲ್ಲಿ ನಡೀತಾ ಇರೋದನ್ನ. ಇದಕ್ಕೆ ಕೆಲವು ರಾಜಕಾರಣಿಗಳು ಸಪೋರ್ಟ್ ಇದೆ, ರಾಜ್ಯದ ರಾಜಕಾರಣಿನೂ ಇದ್ದಾರೆ, ಜಿಲ್ಲಾ ರಾಜಕಾರಣಿಗಳು. ದೇವೇಗೌಡರ ಯಾರೋ ಬೆಳಗ್ಗೆ ನೋಡ್ತಾ ಇದ್ದೆ ನಾನು, bjp ನಂದೇನಿಲ್ಲ, ದೇವೇಗೌಡರು ಬಂದಿಲ್ಲ ಸರ್ ನಿಲ್ಲಿ, ನಾನು ಇವತ್ತು ರೆಡಿ. ಕುಮಾರ್ ನಿಂತರು ನನಗೆ ಸಂತೋಷ, ನನ್ನ ಮಗನೇ ನಿಲ್ಲಿಸ್ಬೇಕು ಅಂತ ನಾನೇನು ಹೇಳಿಲ್ವಲ್ಲ. ಅವನ ಕೈ ಅವನು ಎಷ್ಟು ಪಾರ್ಲಿಮೆಂಟಲ್ಲಿ ಕ್ವಶನ್ ಹಾಕ್ಯವ್ರೆ, ಬುಕ್ಕೇ ಕೊಡ್ತೀನಿ. ಇಲ್ಲಿ ಹಿರಿಯ ರಾಜಕಾರಣಿಗಳು ಎಷ್ಟು ಹಾಕ್ಯವ್ರೆ ಪಾರ್ಲಿಮೆಂಟಲ್ಲಿ ಈ ಜಿಲ್ಲೆಯವರು. ಹೋದ ಸಾರಿ ಐದು ವರ್ಷ ಸರ್ಕಾರ ಇತ್ತಲ್ಲಪ್ಪ, ಕೆಲವರು ಸೋತ ಮೇಲೆ ಇದ್ರ ಕಡೆ ತಿರುಗಿ ನೋಡಿದ್ರಿ. ಇಲ್ಲಿ ಐದು ವರ್ಷ ಸಿದ್ದರಾಮಯ್ಯನ ಸರ್ಕಾರವೇ ಇತ್ತಲ್ಲಿ ರಾಜ್ಯದಲ್ಲಿ. ಏನಾಯಿತು? ಫ್ಲೈಓವರು ರೇವಣ್ಣ ಬರ್ಬೇಕಾಯ್ತು, ಪ್ರಜ್ವಲ್ ಬರ್ಬೇಕಾಯ್ತಾ? Hassan ರೋಡ್ ಏನಾಯಿತು?